ನಮಸ್ಕಾರ ವೀಕ್ಷಕರಿಗೆ. ಈ ದಿನದ ಅರಿವಿನ ಗೂಡು ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ಸುಸ್ವಾಗತ. ನಾನು ಡಾಕ್ಟರ್ ನವೀನ್ ಜಿ. ಈ ದಿನದ ಸುಭಾಷಿತ: ಪ್ರತಿಯೊಂದರ ಬೆಲೆ ತಿಳಿಯುವುದು ಪ್ರತಿಯೊಂದರ ಬೆಲೆ ತಿಳಿಯುವುದು ಎರಡು ಬಾರಿ ಮಾತ್ರ. ಪ್ರತಿಯೊಂದರ ಬೆಲೆ ಬೆಲೆ ತಿಳಿಯುವುದು ಎರಡು ಬಾರಿ ಮಾತ್ರ. ಒಂದು, ಅದನ್ನು ಪಡೆಯುವ ಮುನ್ನ. ಒಂದು, ಅದನ್ನು ಪಡೆಯುವ ಮುನ್ನ. ಇನ್ನೊಮ್ಮೆ ಅದನ್ನು ಕಳೆದುಕೊಂಡಾಗ. ಇನ್ನೊಮ್ಮೆ ಅದನ್ನು ಕಳೆದುಕೊಂಡ ನಂತರ. ಮೊದಲನೆಯದು ಅದನ್ನು ಪಡೆಯುವ ಮುನ್ನ, ಎರಡನೆಯದು ಇನ್ನೊಮ್ಮೆ ಅದನ್ನು ಕಳೆದುಕೊಳ್ಳುವ ನಂತರ, ಕಳೆದುಕೊಂಡ ನಂತರ. ಧನ್ಯವಾದಗಳು.